ವೀಕ್ಷಕರಿಗೆ ನಮಸ್ಕಾರ. vishnu ಸಹಸ್ರನಾಮದ ಐವತ್ತೈದನೆಯ ಶ್ಲೋಕ. ಜೀವೋ ವಿನಯಿತ ಸಾಕ್ಷಿ ಮುಕುಂದೋ ಮಿತ ವಿಕ್ರಮಃ ಅಂಬೋ ನಿಧಿರನಂತಾತ್ಮ ಮಹೋದಧಿಶಯೋಂತಕಃ. ಜೀವದ ನಾಯಕ, ವಿನಯವಂತರಲ್ಲಿರುವವನು, ಧರ್ಮಾದಿಭಾವಗಳಿಗೆ ಸಾಕ್ಷಿಯಾಗಿರುವವನು, ಮುಕ್ತಿಯನ್ನು ನೀಡುವವನು, ಅಮಿತವಾದ ಪರಾಕ್ರಮವುಳ್ಳವನು, ಸರೋವರಗಳಲ್ಲಿ ಸಾಗರವಾಗಿರುವವನು, ಸಾಗರವೂ ಭಗವಂತನ ವಿಭೂತಿಯಾಗಿರುವುದು, ಆದ್ದರಿಂದ ಆತನು ಅಂಭೋನಿಧಿಯಾಗಿರುವನು. ವಿಶಾಲವಾದ ಶರೀರಿಯಾಗಿ ಶಾಶ್ವತವಾಗಿರುವವನು, ವಿಶಾಲವಾದ ಸಾಗರದ ಮೇಲೆ ಪವಡಿಸುವವನು. ಇವನು ಅಂತಕಃ ಅಂದರೆ ಯಮಸ್ವರೂಪನು. ಇದಿಷ್ಟು ಒಂದು ಐವತ್ತು ಐದನೇ ಶ್ಲೋಕ ಮತ್ತು ವಿವರಣೆ. ವೀಕ್ಷಕರೇ, ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.